ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಹನ್ನೊಂದನೇ ಪ್ರಶ್ನೆ, ಪ್ರಾಕ್ಷೇಪ ಎಂದರೇನು? ಉತ್ತರ, ರಾಸಾಯನಿಕ ಕ್ರಿಯೆ ನಡೆದಾಗ ಉಂಟಾದ ಜಲ ವಿಲೀನಗೊಳ್ಳದ ವಸ್ತುವನ್ನು ಪ್ರಾಕ್ಷೇಪ ಅಂತ ಕರೀತಾರೆ. ಹನ್ನೆರಡು, ಪ್ರಾಕ್ಷೇಪಣ ಕ್ರಿಯೆ ಎಂದರೇನು? ಉತ್ತರ, ರಾಸಾಯನಿಕ ಕ್ರಿಯೆ ನಡೆದಾಗ ಪ್ರಾಕ್ಷೇಪವನ್ನು ಉತ್ಪತ್ತಿ ಮಾಡುವ ಕ್ರಿಯೆಯನ್ನು ಪ್ರಾಕ್ಷೇಪಣ ಕ್ರಿಯೆ ಎಂದು ಕರೀತಾರೆ. ಉದಾಹರಣೆ, N A two S O four plus B A C L two gives rise to B A S O four plus two N A C L. ಹದಿಮೂರನೇ ಪ್ರಶ್ನೆ, ಉತ್ಕರ್ಷಣೆ ಎಂದರೇನು? ಉದಾಹರಣೆ ಕೊಡಿ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಳ್ಳುವ ಅಥವಾ ಹೈಡ್ರೋಜನ್ ಕಳೆದುಕೊಳ್ಳುವ ಕ್ರಿಯೆಯನ್ನು ಉತ್ಕರ್ಷಣೆ ಎಂದು ಕರೀತಾರೆ. ಉದಾಹರಣೆ, two C U plus O two gives rise to two C U O. ಹದಿನಾಲ್ಕು, ಅಪಕರ್ಷಣೆ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಕಳೆದುಕೊಳ್ಳುವ ಅಥವಾ ಹೈಡ್ರೋಜನ್ ಪಡೆದುಕೊಳ್ಳುವಂಥ ಕ್ರಿಯೆಯನ್ನು ಅಪಕರ್ಷಣೆ ಎಂದು ಕರೀತಾರೆ. C U O plus H two gives rise to C U plus H two O. ಹದಿನೈದನೇ ಪ್ರಶ್ನೆ, ರೆಡಾಕ್ಸ್ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಏಕಕಾಲದಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣೆಗೊಳ್ಳುವ ಕ್ರಿಯೆಯನ್ನು ರೆಡಾಕ್ಸ್ ಕ್ರಿಯೆ ಎಂದು ಕರೀತಾರೆ. ಉದಾಹರಣೆ, C U O plus H two gives rise to C U plus H two O. C U O ಇಲ್ಲಿ ಅಪಕರ್ಷಣೆಗೊಂಡು ಸಿ ಯು ಆಗುತ್ತೆ, ಹೆಚ್ ಟು ಉತ್ಕರ್ಷಣೆಗೊಂಡು ಎಚ್ ಟು ಒ ಆಗುತ್ತೆ.